ಈ ದಶಮಾನೋತ್ಸವಕ್ಕೆ ದೊಡ್ಡ ಮೊತ್ತದ ಮೊದಲ ಬೀಜ ಹಾಕಿದವರು ಕನ್ಯಾನ ಸದಾಶಿವ ಶೆಟ್ಟಿ ಅವರು. ಮೂರು ಕೋಟಿ ರೂಪಾಯಿಯ ನಮ್ಮ ಹೆಮ್ಮೆಯ ಮಹಾದಾನಿಗಳು. ಇವತ್ತಿನ ಈ ವೇದಿಕೆ ಲೀಲಾವತಿ ಫಕೀರ ಶೆಟ್ಟಿ ವೇದಿಕೆಯ ಆ ಇಬ್ಬರ ಒಂದು ಹೆಮ್ಮೆಯ ಸುಪುತ್ರರು, ನಮ್ಮೆಲ್ಲರ ಮೆಚ್ಚಿನ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಗೌರವಾಧ್ಯಕ್ಷರು ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರು ಈ ವೇದಿಕೆಯಲ್ಲಿ ನಮಗೆ ಘನ ಉಪಸ್ಥಿತಿಯಲ್ಲಿದ್ದಾರೆ. ಸಂಜೆಯ ವೇದಿಕೆಯ ಘನ ಅಧ್ಯಕ್ಷ ಸ್ಥಾನವನ್ನು ಅವರು ವಹಿಸಲಿಕ್ಕಿದ್ದಾರೆ. ಅವರನ್ನು ಅವರು ಈ ನಮ್ಮ ಗೌರವಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ನಂತರ ಯಾವ ರೀತಿ ಇದು ಮಿಂಚಿನ ವೇಗದಲ್ಲಿ patla FOUNDATION ಮುಂದುವರಿಯಿತು ಎಂಬುದು ನಿಮಗೆಲ್ಲರಿಗೂ ತಿಳಿದಂತಹ ವಿಚಾರ. ಆದ ಕಾರಣ ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಕೈ ಮುಗಿದು ಸ್ವಾಗತಿಸ್ತಾ ಇದ್ದೇನೆ.
ನಮ್ಮ patla FOUNDATION ಟ್ರಸ್ಟ್ನ ಗೌರವಾಧ್ಯಕ್ಷರಾಗಿರುವಂತಹ Doctor Kanyana Sadashiva Shetty, chairman, Heramba Industries Limited, Mumbai ಇವರು ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನೊಡಗೂಡಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ನಾನು ಹೆಚ್ಚಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಆರಾಧ್ಯ ದೇವರನ್ನು, ಶಿವಶಕ್ತಿಯನ್ನು, ದುರ್ಗಾ ಪರಮೇಶ್ವರಿ ಭವಾನಿ ಭಗವತಿಯನ್ನು ಸ್ಮರಿಸ್ತಾ, ನನ್ನ ದೈವ ದೇವರನ್ನು ಮನಸಾರೆ ಸ್ಮರಣೆ ಮಾಡ್ತಾ, ವೇದಿಕೆಯಲ್ಲಿರುವ ಪೂಜ್ಯ ಸ್ವಾಮೀಜಿಯವರೇ, ನನ್ನ ಆತ್ಮೀಯರಾದ ಗಣ್ಯರು ಸ್ವಾಮೀಜಿಯವರೇ, ಹಾಗೂ ಒಡಿಯೂರಿನ ಮಾತಾನಂದಮಯಿಯವರೇ, ನನ್ನ ಆತ್ಮೀಯರಾದಂತಹ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷರೇ ಮತ್ತು ಅವರ ಪಿತಾಶ್ರೀ ಮಾತಾಶ್ರೀಯವರೇ, ಮತ್ತು ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳೇ, ಇವತ್ತಿನ ಸಭಾಧ್ಯಕ್ಷರಾದಂತಹ ಶಶಿಧರ ನನ್ನ ಆತ್ಮೀಯರಾದಂತಹ ಶಶಿಯಣ್ಣವರೇ, ಮತ್ತು ವೇದಿಕೆಯಲ್ಲಿರುವ ಪ್ರತ್ಯೇಕವಾಗಿ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ, ಗಣ್ಯಾತಿ ಗಣ್ಯರು ಎಲ್ಲ ಇದ್ದಾರೆ. ಒಬ್ಬರ ಹೆಸರನ್ನು ಹೇಳಿದರೆ ಇನ್ನೊಬ್ಬ ಬಿಟ್ಟು ಹೋದರೆ ಸರಿಯಾಗುವುದಿಲ್ಲ. ಆದ್ದರಿಂದ ಎಲ್ಲ ಗಣ್ಯರೇ, ಮೋನಾಳವರಿದ್ದಾರೆ, ಸುರೇಶ್, ಡಾಕ್ಟರ್ ಸುರೇಶ್ ಇದ್ದಾರೆ, ಎಲ್ಲ ಗಣ್ಯರೇ.
ಸಮಯದ ಅಭಾವದಿಂದ ಎಲ್ಲ ಹೆಚ್ಚಾಗಿ ಹೆಸರು ಹೇಳುವ ಸಂದರ್ಭ ಇಲ್ಲ. ಎಲ್ಲ ನನ್ನ ಆತ್ಮೀಯರಾದಂತಹ ಬಂಧುಗಳೇ, ಯಕ್ಷ ಪ್ರೇಮಿಗಳೇ, ಮಾಧ್ಯಮದವರು ಭಾಳಷ್ಟಿದ್ದಾರೆ, ಮಾಧ್ಯಮ ಮಿತ್ರರೇ ಮತ್ತು ಎಲ್ಲ ನನ್ನ ತುಳುನಾಡಿನ ಬಂಧುಗಳೇ, ವಿಶೇಷವಾಗಿ ಇವತ್ತಿನ ದಿನ Yakshadhruva Patla Foundation ಸ್ಥಾಪನೆಯಾಗಿ ಹತ್ತನೇ ವರ್ಷದಲ್ಲಿ ನಾವಿದ್ದೇವೆ. It is a tenth year. ಹತ್ತನೇ ವರ್ಷದಲ್ಲಿ ವಿಶೇಷವಾಗಿ ಈ ಹತ್ತು ವರ್ಷದಲ್ಲಿ ನಡೆದು ಬಂದಂಥ ಹಾದಿ ಅದು ಅದ್ಭುತ. ಅದರಲ್ಲೂ ನನಗೆ ಒಂದು ಪಾತ್ರ ಸಿಕ್ಕಿದೆ, ಅದಕ್ಕೆ ಇನ್ನೂ ಅದು ನನಗೆ ಬಹಳಷ್ಟು ಸಂತೋಷ ಕೊಡುವಂತಹ ವಿಷಯ ಅಂದರೆ ಈ ಪಟ್ಲ ಧ್ರುವ ಪಟ್ಲ Yakshadhruva Patla ಫೌಂಡೇಶನ್ನಲ್ಲಿ ಭಾಗವಹಿಸುವಂತಹ ಒಂದು ಸಂದರ್ಭ, ಭಾಗವಹಿಸುವಂತಹ ಶುಭ ಇದು ನನಗೆ ಮೊದಲಿಂದ ಸಿಕ್ಕಿದೆ. ಅದಕ್ಕೆ ಯೋಗ ಸಿಕ್ಕಿದೆ, ಅದಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಅದು ನಡೆದು ಬಂದು ಹತ್ತು ವರ್ಷದಲ್ಲಿ ಒಂದು ಬೀಜ ಹಾಕಿದಂಥ, ಹತ್ತು ವರ್ಷದ ಹಿಂದೆ ಹಾಕಿದಂಥ ಒಂದು ಬೀಜ ಈಗ ದೊಡ್ಡ ಒಂದು ಹೆಮ್ಮರವಾಗಿ ಬೆಳೆದಿದೆ. ಅದಕ್ಕೆ ಕಾರಣೀಕರ್ತರಾದ ಎಲ್ಲ ದಾನಿಗಳು, ಮುಖ್ಯವಾಗಿ ಅದರ ಪದಾಧಿಕಾರಿಗಳು, ಇವತ್ತು ಪುರುಷೋತ್ತಮನ ಏನೋ ಅಸೌಖ್ಯದಿಂದ ಬರಲಿಕ್ಕೆ ಆಗಲಿಲ್ಲ, ಹಾಗೆ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಕಡೆಯ ಘಟಕದ ಪದಾಧಿಕಾರಿಗಳು, ದೇಶ ವಿದೇಶದಲ್ಲಿರುವಂತಹ ಘಟಕಗಳ ಯಕ್ಷಗಾನವು ತುಳುನಾಡಿನಿಂದ ತೊಡಗಿದಂಥ ಯಕ್ಷಗಾನ ಎಷ್ಟೋ ಐನೂರು ವರ್ಷ ಹಿಂದೆಯೋ ಅದಕ್ಕಿಂತ ಹಿಂದೆ ಆಗಿರ್ಬೋದು ಪ್ರಾರಂಭವಾದಂಥ ನಮ್ಮ ಕುಂಬ್ಳೆಯಿಂದ ಪಾರ್ಥಿಸುಬ್ಬರಿಂದ ಸ್ಥಾಪನೆಯಾದಂತಹ ಯಕ್ಷಗಾನ ಇವತ್ತು ಬಹಳಷ್ಟು ದೊಡ್ಡ ರೀತಿಯಲ್ಲಿ ಬೆಳಗಿ ಬರಲಿಕ್ಕೆ ಕಾರಣ ನಮ್ಮ ಒಂದು Yakshadhruva Patla Foundation ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಅದಕ್ಕೊಂದು ಚ ಕೈ ಚಪ್ಪಾಳೆ ಹಾಕಬೇಕು. ಅದರಲ್ಲೂ ಮುಖ್ಯವಾಗಿ ಅದರಲ್ಲಿ ಅದನ್ನು ಅದಕ್ಕೆ ಬೀಜ ಹಾಕಿದಂಥ patla satish shetty ಮತ್ತು ಇಡೀ ಪಟ್ಲ ಫ್ಯಾಮಿಲಿ, ಅವರ ತಂದೆ ತಾಯಿ ಇಲ್ಲಿದ್ದಾರೆ, ಮಾಬಲಣ್ಣ, ಲಲಿತಕ್ಕ, ನೀವು ಮತ್ತು ನಿಮ್ಮ ಇಡೀ ಪರಿವಾರ, ಇದೇ ಇದರ ಮೂಲ ಸೂತ್ರ ಇದು ಈ Yakshadhruva Patla Foundation ಆಗಲಿಕ್ಕೆ. ನಾವೆಲ್ಲ ಆಮೇಲೆ ಸೇರಿಕೊಂಡವರು, ಇದಕ್ಕೆ ಬಲ ಕೊಟ್ಟವರು ಎಲ್ಲ ಯಕ್ಷಾಭಿಮಾನಿಗಳು, ಹಲವಾರು ಜನ, ಶಶಣ್ಣ ಇರ್ಬೋದು, ಹಲವಾರು ಜನ ದೊಡ್ಡ ದೊಡ್ಡ ದಾನಿಗಳು, ಕೆ ಡಿ ಶೆಟ್ಟರು ಇರ್ಬೋದು, ಹಲವಾರು ದಾನಿಗಳು, ಪ್ರತ್ಯೇಕವಾಗಿ ಲಿಸ್ಟ್ ಹೇಳಲಿಕ್ಕೆ ನಾನು ಹೋಗುವುದಿಲ್ಲ. ಬಹಳಷ್ಟು ಜನ ದಾನಿಗಳು ಈ Yakshadhruva Patla ಫೌಂಡೇಶನನ್ನು ಈ ರೀತಿಯಲ್ಲಿ ದೊಡ್ಡ ಸ್ಥಿತಿಗೆ ಬರಲಿಕ್ಕೆ ಕಾರಣ ಯಕ್ಷಗಾನಕ್ಕೆ ಕೊಡುವಂತಹ ಒಂದು ಗೌರವ ನಾವು ಕೊಟ್ಟಿದ್ದೇವೆ. ಯಕ್ಷಗಾನ ತುಳುನಾಡಿನ ಅತ್ಯಂತ ಶ್ರೇಷ್ಠವಾದಂತಹ ಕಲೆ. ತುಳುನಾಡೇ ವಿಶೇಷ. ನಮ್ಮ ನಾವು ತುಳುನಾಡಿನಲ್ಲಿ ಹುಟ್ಟಿದ್ದೇ ನಮಗೆ ಅದೊಂದು ಯೋಗ ಅಂತ ಹೇಳಬೇಕು. ಯೋಗ ಅದು ನಾವು ತುಳುನಾಡಿನಲ್ಲಿ ಹುಟ್ಟಿದ್ದು. ಯಾಕಂದರೆ ತುಳುನಾಡಿನಲ್ಲಿರುವಂತಹ ನಮ್ಮ ಯಕ್ಷಗಾನ ಅದು ವಿಶೇಷವಾದಂಥ ಕಲೆ ಅಂತ ಸರ್ವ ಗುಣ ಸಂಪನ್ನವಾದಂಥ ಕಲೆ ಇಡೀ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ನಾನು ನೋಡಿದ್ದೇನೆ. ಇಂತಹ ವಿಶೇಷವಾದ ಪರಿಪೂರ್ಣವಾದಂತಹ ಒಂದು ಕಲೆ ನಾನು ಎಲ್ಲೂ ನೋಡಿಲ್ಲ, ಎಲ್ಲಿ ಯಾವ ಪ್ರದೇಶದಲ್ಲಿ ನೋಡಲಿಲ್ಲ. ಇದರಲ್ಲಿ ಸಂಗೀತ ಉಂಟು, ವಾಕ್ಚಾತುರ್ಯ ಉಂಟು, ನಮ್ಮ ಮಿಥಾಲಜಿ, ನಮ್ಮ ಧರ್ಮದ ಬಗ್ಗೆ ಉಂಟು, ರಾಮಾಯಣ ಮಹಾಭಾರತ ಎಲ್ಲ ಈಗಿನ ಮಕ್ಕಳಿಗೆ ಶಾಲೆಯಲ್ಲಿ ನಾವು ಕಲಿಸುವುದಿಲ್ಲ, ಈಗಿನ ವಿದ್ಯಾಭ್ಯಾಸದಲ್ಲಿ ನಾವು ಕಲಿಸುವುದಿಲ್ಲ. ಅದನ್ನು ನಾವು ಯಕ್ಷಗಾನದ ಮುಖಾಂತರವಾಗಿ ಮಕ್ಕಳಿಗೆ, ನಮ್ಮ ಯುವಕರಿಗೆ, ನಮ್ಮ ಇಡೀ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಮತ್ತು ಎಲ್ಲ ಸಮಾಜಕ್ಕೆ ಅದನ್ನು ಅರಿವು ಮೂಡಿಸುವಂಥ ಕೆಲಸ ನಾವು ಯಕ್ಷಗಾನದ ಮುಖಾಂತರ ಮಾಡ್ತಾ ಇದ್ದೇವೆ. ಅದು ಒಂದು ಕಾಲಘಟ್ಟದಲ್ಲಿ ಬಹಳ ಶಿಥಿಲಾವಸ್ಥೆಯಲ್ಲಿ ಇದ್ದಂತಹ ಯಕ್ಷಗಾನ ಇವತ್ತಿನ ದಿನ ಒಂದು ಹತ್ತು ವರ್ಷದಿಂದ Yakshadhruva Patla Foundation ಅದಕ್ಕೆ ಶಕ್ತಿ ತುಂಬಿ ಕೊಟ್ಟಿದೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಅದಕ್ಕೆ ನಾವೆಲ್ಲರೂ, ನೀವೆಲ್ಲ ಕೈ ಜೋಡಿಸಿದ್ದೀರಿ, ಅದಕ್ಕೆ ಎಲ್ರಿಗೂ ನಿಮಗೆ ಒಂದು ದೊಡ್ಡ ಕೈ ಚಪ್ಪಾಳೆ. ಇವತ್ತಿನ ವಿಶೇಷ ದಿನದಲ್ಲಿ ನೀವೆಲ್ಲ ಬಹಳ ದೂರ ದೂರದಿಂದ, ಬೊಂಬೈ ದೂರ ದೂರದ ನಗರಗಳಿಂದ ಇಡೀ ಊರಿನ ಎಲ್ಲ ಯಕ್ಷಾಭಿಮಾನಿಗಳು ಬಂದು ಇಲ್ಲಿ ಸೇರಿದ್ದೀರಿ. ಎಲ್ರಿಗೂ ನನ್ನ ಸ್ವಾಗತ, ಸುಸ್ವಾಗತ. ನಾನು ಸ್ವಾಗತ ಹೇಳ್ತಾ ಇದ್ದೇನೆ. ಆದ್ದರಿಂದ ಈವರೆಗೆ ನನ್ನ ನನ್ನಿಂದ ಆಗುವಂತಹ ಸಹಕಾರ, ಸಮಾಜಕ್ಕೆ ಆಗುವಂಥ ಸಹಕಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾನು Yakshadhruva Patla ಫೌಂಡೇಶನ್ಗೆ ಯಾಕೆ ಕೊಟ್ಟಿದ್ದೇನೆ ಅಂದರೆ, ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾಡ್ತಾ ಇದೆ. ಇದನ್ನು ಇದು ಯಕ್ಷಗಾನದ ಮುಖಾಂತರ ನಾವು ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ನಾನು ವಿಶೇಷವಾಗಿ ಹೇಳ್ತಾ ಇದ್ದೇನೆ. ಯಾಕಂದರೆ ಯಕ್ಷಗಾನದಲ್ಲಿರುವಂಥ ಕಲಾವಿದರು ಬಹಳಷ್ಟು ಜನ ಹಳ್ಳಿ ಹಳ್ಳಿಗಳಲ್ಲಿ, ಗುಡಿಸಲುಗಳಲ್ಲಿ ಇರುವಂಥ ಕಲಾವಿದರಿಗೆ ಅನ್ನು ಗುರುತಿಸಿ ಅವರ ವಿಶೇಷವಾದ ಪ್ರತಿಭೆಯನ್ನು ನೋಡಿ ಆ ಪ್ರತಿಭೆಗೆ ಅವರ ಫ್ಯಾಮಿಲಿ ಸಮಸ್ಯೆಗಳು ಹಲವಾರು ಪ್ರತಿಭೆಗಳು ಇದ್ದೆ, ಆದರೆ ಅವರ ಫ್ಯಾಮಿಲಿ, ಅವರಲ್ಲಿ ಆರ್ಥಿಕ ಸಂಕಷ್ಟಗಳಿವೆ, ಹಲವಾರು ಸಮಸ್ಯೆಗಳಿವೆ, ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ಸ್. ಅದಕ್ಕೆ ಸಹಕಾರ ಮಾಡುವಂಥ, ಕಲಾಭಿಮಾನಿಗಳಿಗೆ ಬಲ ತುಂಬಿಸುವಂಥ ಕೆಲಸ, ಅವರ ಕಣ್ಣೀರನ್ನು ಒರೆಸುವಂಥ ಕೆಲಸ, ಅವರಿಗೆ ಸಾಕಷ್ಟು ಸಹಕಾರ ಮಾಡುವಂಥ ಕೆಲಸ, ಹಲವಾರು ಯೋಜನೆಗಳನ್ನು ನಾವು ಹತ್ತು ವರ್ಷದಿಂದ Yakshadhruva Patla Foundation ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಅವರಿಗೆ ವಸತಿ ಆಗಿರ್ಬೋದು, ಅವರ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಅವರಿಗೆ ಆಕ್ಸಿಡೆಂಟ್ ಪಾಲಿಸಿ ಆಗಿರ್ಬೋದು, ಹಲವಾರು ಹತ್ತು ವರ್ಷಗಳಲ್ಲಿ ಹದಿನೈದು ಕೋಟಿಯಷ್ಟು ನಾವು ಅದನ್ನು ಕಲಾವಿದರಿಗೆ ವಿವಿಧ ರೀತಿಯಲ್ಲಿ ಹಂಚುವಂಥ ಕೆಲಸ ಮಾಡಿದ್ದೇವೆ. ಅವರನ್ನು ಬಲ ಬಲಿ ಬಲಪಡಿಸುವಂಥ ಕೆಲಸ ಮಾಡಿದ ಮಾಡಿದ್ದೇವೆ. ವಸತಿಯಿಂದ ಹಿಡಿದು, ಆರೋಗ್ಯದಿಂದ ಹಿಡಿದು, ವಿದ್ಯಾಭ್ಯಾಸದಿಂದ ಹಿಡಿದು ಎಲ್ಲ ರೀತಿಯಲ್ಲಿ ನಾವು ಸಹಕಾರ ಮಾಡುವಂಥ ಕೆಲಸ ನಾವು Yakshadhruva Patla Foundation ಮುಖಾಂತರ ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ವಿಶೇಷವಾದ ಎಲ್ಲ ಗಣ್ಯಾತಿ ಗಣ್ಯರು ಎಲ್ಲ ನಾವು ಅದಕ್ಕೆ ಸಹಕಾರ ನೀಡಲಿಕ್ಕೆ ಅದರ ಉತ್ಸ ಒಂದು ಉತ್ಸವ ಈಗ ನಡೀತಾ ಉಂಟು. ವಾರ್ಷಿಕ ಉತ್ಸವದಲ್ಲಿ ನಾವೆಲ್ಲ ಭಾಗವಹಿಸಿ ಇವತ್ತು ಕೃತಾರ್ಥರಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಉಂಟು. ಎಲ್ಲರ ಸಹಕಾರ ನಿಮ್ಮದು ಬೇಕು. ಒಬ್ಬಿಬ್ಬರದು, ನಾಲ್ಕು ಜನ, ಹತ್ತು ಜನರದಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ದಕ್ಷ ನಮ್ಮ ತುಳುನಾಡಿನ ಜನತೆ ಯಕ್ಷಗಾನದ ಪ್ರೀತಿಯಿಂದ, ಪಟ್ಲ ಫ್ಯಾಮಿಲಿಯ ಪ್ರೀತಿಯಿಂದ, ಮತ್ತು ನಮ್ಮೆಲ್ಲ ಇದರಿಂದ ನಮ್ಮ ತುಳುನಾಡಿನ ಸಂಸ್ಕೃತಿಯ ಪ್ರೀತಿಯಿಂದ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು, ದೊಡ್ಡದು ಸಣ್ಣದಂತೆಲ್ಲ ಎಲ್ಲ ರೀತಿಯ ಸಹಕಾರ ಕೊಟ್ಟು ಇದನ್ನು ಬಲಿಷ್ಠ ಮಾಡಿದರೆ ಅದು ಯಕ್ಷಗಾನಕ್ಕೆ ನಾವು ಕೊಡುವ ದೊಡ್ಡ ಒಂದು ಕೊಡುಗೆ ಅಂತ ಹೇಳಿ ಇವತ್ತು ಬಂದ ಎಲ್ಲ ಗಣ್ಯಾತಿ ಗಣ್ಯರನ್ನು ಗೌರವಿಸ್ತಾ, ನೀವು ಎಲ್ಲ ಯಕ್ಷಾಭಿಮಾನಿಗಳಾದ ನನ್ನ ಬಂಧುಗಳಿಗೆ ನಿಮ್ಮ ದೊಡ್ಡ ಒಂದು ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಧನ್ಯವಾದ. Thank you very much.
ಸಂಭ್ರಮದ ಸದನ ದಶಮ ಸಂಭ್ರಮ, ಪಟ್ಲ ದಶಮ ಸಂಭ್ರಮ, ವಿಷಮವಲ್ಲ ಸಮವಿದೆಲ್ಲ ಯಶವು ಅನುಪಮ. ದಾನದಿಂದ ಮಾನ ಕಾಯುವಂತ ಕಾರ್ಯವು, ದೀನತನದ ಕಳೆದು ಧೈರ್ಯವೀವ ಭಾಗ್ಯವು, ಕಲೆಯ ಕುವರರನ್ನು ಬೆಳೆಸುವಂತ ಧ್ಯೇಯವು, ನೆಲದ ಸಂಸ್ಕೃತಿಯನ್ನು ಪೊರೆವ ಹೊಸ ವಿಧಾನವು, ವೈದ್ಯಕೀಯ ನೆರವು ನೀಡುವಂತ ಸನ್ನಿಧಿ, ಹೃದಯವೆನಿಪ ಸಮ್ಮಾನವು ಒಲವಿನಂಬುದಿ. ಶಾಲೆಯೊಳಗೆ ಬೆಳೆಯುತ್ತಿಹುದು ಯಕ್ಷ ಶಿಕ್ಷಣ, ಬಾಳಪುಟದಿ ಬರೆಯುತ್ತಿಹುದು ನೆರವಿನಂಕಣ. ಹದನವಾದ ಸದನವೀವ ಪಟ್ಲ ಆಶ್ರಯ, ಮಧುರ ಗಾನ ಸುದೆಗೆ ಒಲಿದ ಸೇವೆ ಅತಿಶಯ. ಕೋಟಿ ಬಿಂದು ಸಖ್ಯತನದ ಸಿಂಧುವಾಗಲಿ, ಸಾಟಿ ಇರದ ಸಾಧನೆಗಳ ಸಾರ ತುಂಬಲಿ. ದೀವಿತ್ ಎಸ್ ಕೆ ಪೆರಾಡಿ.
ಕನ್ಯಾನ ಸದಾಶಿವ ಶೆಟ್ಟರು ನಮ್ಮ ಫೌಂಡೇಶನ್ನ ಗೌರವಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ನಂತರ ಇದು ಯಾವ ರೀತಿಯ ವೇಗವನ್ನು ಪಡ್ಕೊಂಡಿತ್ತು ಅವರು ಹಿಂದೆ ಮುಂದೆ ನೋಡಲಿಲ್ಲ. ಏನಾಗಬೇಕು ಅಂತ ಕೇಳಿ ಅದಕ್ಕೆ ಸಹಕಾರ ನೀಡಿ ಕೇಳಿ ಇನ್ನು ಏನಾಗಬೇಕು ಅಂತ ಮೊನ್ನೆ ನಿನ್ನೆ ಕೂಡ ದೂರವಾಣಿ ಮೂಲಕ ಸತೀಶ ದಾದಾಲ್ನ ತೊಂದರೆ ಉಂಟಾ ಏನ ಓಡಲ್ಪ ವ್ಯವಸ್ಥೆಗೆ ಅಂತೇಳಿ ಕೇಳಿ ಸುಮಾರು ಮೂರು ಕೋಟಿ ರೂಪಾಯಿಯವರೆಗೆ ನಮ್ಮ ಫೌಂಡೇಶನ್ಗೆ ದಾನ ನೀಡಿದ ದಾನಶೂರ ಕರ್ಣ ನಮ್ಮ ಕನ್ಯಾನ ಸದಾಶಿವ ಶೆಟ್ಟಿಯವರು ಇವತ್ತಿನ ಈ ವೇದಿಕೆಯ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಮೂಲಕ ಹೇಳ್ತೇನೆ. ಮತ್ತೋರ್ವರು ನಮ್ಮ ಮಹಾದಾನಿಗಳು,
ಕರ್ನಾಟಕ ಘನ ಸರ್ಕಾರ ಕೊಡಮಾಡಿದ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರು, ಮಂಗಳೂರು ವಿಶ್ವವಿದ್ಯಾಲಯ ನೀಡಿದ ಗೌರವ ಡಾಕ್ಟರೇಟ್ ಪುರಸ್ಕೃತರು, ಪಟ್ಲ ಫೌಂಡೇಶನ್ನ ಸ್ಥಾಪಕಾಧ್ಯಕ್ಷರು ಪಟ್ಲ ಸತೀಶ್ ಶೆಟ್ಟರು ದೀಪವಾದರೆ ಅದನ್ನು ಸದಾ ಬೆಳಗುವಂತೆ ಎಣ್ಣೆ ಸುರಿದಂತಹ ಮಹಾದಾನಿಗಳು, ಈ ತುಳುನಾಡು ಕರುನಾಡು ಕಂಡಂತಹ ಒಬ್ಬ ಅನನ್ಯ ಅನುಪಮ ಅಸಾಧಾರಣ ದಾನಶೂರಂಥ ಕೋಳೂರು ಕನ್ಯಾನ ಡಾಕ್ಟರ್ ಸದಾಶಿವ ಶೆಟ್ಟಿಯವರು ಇಂದಿನ ಮಹಾದಾನಿ ಸನ್ಮಾನ ಪೀಠದ ಅಲಂಕೃತರು. ಬಂಧುಗಳೇ, ಗಡಿನಾಡು ಮಂಜೇಶ್ವರದ ಕನ್ಯಾನ ಫಕೀರ ಶೆಟ್ಟಿ ಮತ್ತು ಲೀಲಾವತಿ ಶೆಟ್ಟಿ ಭಾಗ್ಯವಂತ ದಂಪತಿಗಳ ಪುತ್ರರತ್ನ ಇಂದಿನ ಸನ್ಮಾನಿತರು, ನಾವು ಕಾಣುವಂಥ ಈ ವೇದಿಕೆಯ ಪ್ರಾಯೋಜಕರು. ಬಾಲ್ಯದ ಶಿಕ್ಷಣ ಹುಟ್ಟೂರಲ್ಲಿ ಆಯಿತು. ಬಿ ಎಸ್ ಸಿ ಪದವಿ ಮಂಗಳೂರಿನ ಅಲೋಷಿಯಸ್ ಕಾಲೇಜಿನಲ್ಲಿ ಮುಗಿಸಿ ಎಂ ಎಸ್ ಸಿ ಪದವಿಗೋಸ್ಕರ ಮೈಸೂರು ಮೈಸೂರಿನ ಮಾನಸ ಗಂಗೋತ್ರಿಗೆ ಹೋದರು. ತನ್ನ ಎಂ ಎಸ್ ಸಿ ಪದವಿಯನ್ನು ಮುಗಿಸಿ ಮನಸ್ಸಿನ ಜೋಳಿಗೆಯಲ್ಲಿ ಸಾವಿರ ಕನಸುಗಳನ್ನು ತುಂಬಿಕೊಂಡು ಮುಂಬೈ ಮಹಾನಗರದ ಕರ್ಮಭೂಮಿಯನ್ನು ಮೆಟ್ಟಿದರು. ಅಲ್ಲಿ ಎರಡು ದಶಕಗಳ ಕಾಲ ಕಂಪನಿಗಳಲ್ಲಿ ದುಡಿದರು. ಕೆಮಿಕಲ್ ಕಂಪನಿಗಳಲ್ಲಿ ದುಡಿದಂಥ ಅತುಲ ಅನುಭವದೊಂದಿಗೆ ಹೇರಂಬ ಇಂಡಸ್ಟ್ರೀಸ್ ಅನ್ನುವಂಥ ತನ್ನ ಸ್ವಂತ ಕಂಪನಿಯನ್ನು ಪ್ರಾರಂಭಿಸಿದರು. ಯಶಸ್ಸಿನೊಂದಿಗೆ ಮುನ್ನುಗ್ಗಿದಂಥ ತನ್ನ ಕಂಪನಿ ಆಧುನಿಕ ಕೃಷಿಗೆ ಬೇಕಾದಂತಹ ಔಷಧಿಗಳನ್ನು ತಯಾರು ಮಾಡುವಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆಯಿತು. ತನ್ನ ಸಂಪಾದನೆಯ ಹಂತ ಒಂದು ಎತ್ತರಕ್ಕೆ ಏರಿದಾಗ ತನಗಾಗಿ ಸ್ವಲ್ಪ, ಸಮಾಜಕ್ಕಾಗಿ ಸರ್ವಸ್ವ ಅನ್ನುವಂಥ ಸೂತ್ರವನ್ನು ಪಾಲಿಸಿದರು. ಒಂದರ್ಥದಲ್ಲಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲುವುದಕ್ಕೆ ಮನ ಮಾಡಿದರು. ಹತ್ತು ವರ್ಷಗಳ ಸುಮಾರು ಹತ್ತು ವರ್ಷಗಳ ಹಿಂದೆ ಈ ಸಮಾಜ ಸೇವೆ ನನ್ನ ಉಸಿರು ಅನ್ನುವಂಥ ಒಂದು ಕಾಯಕಕ್ಕೆ ಇಳಿದಂಥ ಸನ್ಮಾನ್ಯ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು ಇಂದು ತುಳುನಾಡಿನಲ್ಲಿ ಒಂದು ಅಂದಾಜು ಲೆಕ್ಕದಲ್ಲಿ ಸರಿಸುಮಾರು ನೂರು ಕೋಟಿ ರೂಪಾಯಿಯನ್ನು ಸಮಾಜಿಗೆ ದಾನ ಮಾಡಿದಂಥ ಒಬ್ಬ ಶ್ರೇಷ್ಠ ಸಾಧನಾ ಶಿರೋಮಣಿ ಬಂಟ. ಬಹಳ ಎತ್ತರದ ಸ್ವರದಲ್ಲಿ ಸಂಘ ಸಂಸ್ಥೆಗಳಿಗೆ ದಾನ ಮಾಡುವುದು, ಬಡ ಬಗ್ಗರ ಧ್ವನಿಗೆ ಆರ್ತರ ನುಡಿಗೆ ಕಣ್ಣೀರು ಒರೆಸುವಂತಹ ದನಿಯಾಗುವುದು, ದೇವಸ್ಥಾನ ಮಂದಿರ ಮಠಗಳಿಗೆ ವಿಶೇಷ ಸಹಕಾರ ಕೊಡುವುದು, ಮದುವೆಯಂತಹ ಶುಭ ಕಾರ್ಯಗಳಿಗೆ ವಿಶೇಷ ಪ್ರೋತ್ಸಾಹ ಪ್ರೀತಿಯ ದಾನ ಮಾಡುವುದು ತನ್ನ ಕಾಯಕದ ಒಂದು ಭಾಗ ಅಂತೇಳಿ ನಂಬಿದವರು. ಈ PATla FOUNDATION ನ ಸತೀಶ್ ಶೆಟ್ಟಿಯವರು ಹೇಳುವ ಹಾಗೆ ಸನ್ಮಾನ್ಯ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು ಈ ಒಂದು ಕಾರ್ಯಕ್ಕೆ ಮೂರು ಕೋಟಿ ಮುನ್ನೂರು ಲಕ್ಷ ರೂಪಾಯಿಯನ್ನು ದಾನ ಮಾಡಿದ್ದಾರೆ ಅಂತ ಹೇಳುವಾಗ ಅವರೆಂತಹ ಕೊಡುಗೈ ದಾನಿ ಅಂತೇಳಿ ನಾವು ಒಂದು ಲೆಕ್ಕ ಹಾಕಬೇಕು. ಐಕಳ ಹರೀಶ್ ಶೆಟ್ಟಿಯವರ ಪರಿಚಯದೊಂದಿಗೆ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟಕ್ಕೆ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟರು. ನಾವೀಗ ಮೊನ್ನೆ ಮೊನ್ನೆ ನಡೆದಂಥ ಮಧೂರು ಮದನಂತೇಶ್ವರ ಮಹಾಗಣಪತಿ ದೇವಸ್ಥಾನದ ಸ್ವಾಗತ ಗೋಪುರವನ್ನು ತಾನು ತನ್ನ ಕುಟುಂಬದ ಪರವಾಗಿ ಕಟ್ಟಿಸಿ ಲೋಕಾರ್ಪಣೆಗೊಳಿಸಿ ಭಗವದಾನುಗ್ರಹಕ್ಕೆ ಪಾತ್ರರಾದರು.
ಮೊನ್ನೆ ಮಹಾತಾಯಿ ಕಾಪುವಿನ ಶ್ರೀ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟು ಅಲ್ಲೂ ತನ್ನ ದಾನದ ಮಹತ್ವ ಏನನ್ನು ತಿಳಿಸಿದರು. ಒಟ್ಟು ನಾಡಿನಲ್ಲಿ ವಿಶೇಷ ದಾನಿಯಾಗಿ, ಒಬ್ಬ ಸಜ್ಜನ ಸಮಾಜ ಸೇವಕನಾಗಿ, ಅಗ್ರಗಣ್ಯ ಇಂಡಸ್ಟ್ರಿಯ ಮಾಲಕರಾಗಿ ಇಡೀ ಭಾರತ ದೇಶದಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸುವ ಮೂಲಕ ಇಡೀ ತುಳುನಾಡಿಗೆ ಮಾದರಿಯಾದಂತಹ ಎಂಟೆದೆಯ ಬಂಟ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರ ಸಹಧರ್ಮಿಣಿ ಸುಜಾತ ಶೆಟ್ಟಿ. ಒಬ್ಬನೇ ಮಗ ಶ್ರೀರಾಜ್, ಮಗಳು ಶ್ರೇಯಾ, ಅಳಿಯ ಮೇಘರಾಜ್, ಹಾಗೆ ಸೊಸೆ ಡಾಕ್ಟರ್ ಪ್ರಕೃತಿಯೊಂದಿಗೆ ಚಿಕ್ಕ ಚೊಕ್ಕ ಸಂಸಾರದ ಯಜಮಾನ ನಮ್ಮ ಇಂದಿನ ಘನಸಿರಿ ವೇದಿಕೆಯ ಸನ್ಮಾನಿತರು ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು.
ವೇದಿಕೆಯ ಗಣ್ಯರು ಜೊತೆಯಾಗಿ ಅಭಿನಂದನೆಯನ್ನು ಸಲ್ಲಿಸುವಂತೆ ಕೇಳಿಕೊಳ್ಳುತ್ತಾ ಇದ್ದೇನೆ. ಇದೀಗ ಕನ್ಯಾನ ಸದಾಶಿವ ಶೆಟ್ಟಿಯವರ ಅಭಿನಂದನೆ. ಬಂಧುಗಳೇ, ಇಂತಹ ಸಮ್ಮಾನದ ಹೊತ್ತಿಗೆ ನಮ್ಮ ವಾದ್ಯವೃಂದದವರಿಗೆ ಒಂದು ಚಪ್ಪಾಳೆ ಕೊಡಬೇಕು. ಯಾಕೆ ಅಂತಂದ್ರೆ ಹಿಂದೂ ಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು ಅಂತ ಹಾರಿಸಿ ಹಾರೈಸಿ ಅವರು ಮಂಗಲವಾದ್ಯವನ್ನ ನುಡಿಸಿದ್ದಾರೆ. ಬಹುಶಃ ನಮ್ಮ ಅಂತರಂಗದ ಕನಸುಗಳು ವಾದ್ಯದ ಮೂಲಕ ಮೊಳಗಿದ್ರೆ ನಮಗೆ ಸಂತೋಷ ಆಗ್ತದೆ. ಇದೀಗ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಮಾತನಾಡುತ್ತಾರೆ, ಅವರ ಮಾತುಗಳನ್ನ ಕೇಳೋಣ.
ವೇದಿಕೆಯಲ್ಲಿರುವಂತಹ ಗುರುದೇವರೇ, ಗುರುದೇವಾನಂದ ಸ್ವಾಮೀಜಿಯವರೇ, ಹಾಗೆ ಎಲ್ಲ ನನ್ನ ಆತ್ಮೀಯ ಮಿತ್ರ ಬಂಧುಗಳೇ, ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ ನಾನು, ಭಾಳ ಉದ್ದ ಹೆಸರು.
ಬಹಳಷ್ಟು ಜನ ಗಣ್ಯಾತಿ ಗಣ್ಯರೆಲ್ಲ ಸೇರಿದ್ದಾರೆ. ಹೆಸರು ಹೇಳಿದರೆ ಉದ್ದ ಹೋಗ್ತದೆ. ಹಾಗೆ ಎಲ್ಲ ಕೆಳಗೆ ಕುಳಿತಿರುವಂಥ ನನ್ನ ಆತ್ಮೀಯ ಯಕ್ಷಗಾನ ಪ್ರೇಮಿ ಬಂಧುಗಳೇ, ಎಲ್ರಿಗೂ ದೊಡ್ಡ ಒಂದು ನಮಸ್ಕಾರ. ಎಲ್ಲರನ್ನು ವೇದಿಕೆಯಲ್ಲಿರುವನ್ನು ಎಲ್ಲರನ್ನು ಗೌರವಿಸ್ತಾ, ಮೊತ್ತ ಮೊದಲಾಗಿ ಹೇಳಬೇಕಾಗಿ ಏನು ಏನಂದರೆ, ಈಗ ಕೊಟ್ಟಂತಹ ಇಷ್ಟೊಂದು ಪ್ರೀತಿಪೂರ್ವಕವಾದಂತಹ ಈ ಸನ್ಮಾನ, ಇದಕ್ಕೆ ನಾನು ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಯೋಜಕರಿಗೆ, Yakshadhruva Patla ಫೌಂಡೇಶನ್ನ ಅಧ್ಯಕ್ಷರು, ಸ್ಥಾಪಕಾಧ್ಯಕ್ಷರಾದ ಸತೀಶ್ ಪಟ್ಲ ಅವರಿಗೆ, ಅವರ ಸಂಪೂರ್ಣ ತಂಡದವರಿಗೆ ಹಾಗೂ ನನ್ನ ಆತ್ಮೀಯ ಮಹಾದಾನಿಗಳಿಗೆ, ಎಲ್ಲ ಸ್ಟೇಜಿನಲ್ಲಿ ಕುಳಿತವರೆಲ್ಲ ಮಹಾದಾನಿಗಳು. ಈ ಸಂಸ್ಥೆಗೆ ಶಕ್ತಿ ತುಂಬಿದಂತಹ ಒಂದು ಶಕ್ತಿ ಅಂದರೆ ದಾನಿಗಳದು. ದಾನಿಗಳೇ ದಾನಿಗಳಿಲ್ಲದಿದ್ದರೆ ಇಂತಹ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದಾನಿಗಳನ್ನು ನಾವು ಬರೋದು ಮತ್ತೆ ಅಧ್ಯಕ್ಷರು ಇದನ್ನು ಸ್ಥಾಪನೆ ಮಾಡಿದವರು, ಅವರ ರೋಲ್ ಬಹಳ ಮುಖ್ಯ, ಬಹಳ ಮುಖ್ಯ. ಯಾಕಂದರೆ ಇಷ್ಟೊಂದು ಸತೀಶ್ ಪಟ್ಲ ಸಣ್ಣದಿಂದಲೇ ನನಗೆ ಗೊತ್ತಿರುವಂಥ ವ್ಯಕ್ತಿ, ಪರಿಚಯ ಇರುವಂತಹ ವ್ಯಕ್ತಿ. ಒಂದು ಲೆಕ್ಕದಲ್ಲಿ ಹೇಳುವುದಿದ್ದರೆ ಅವರ ತೀರ್ಥರೂಪರು ಮಾವಲಣ್ಣ ಮತ್ತು ಲಲಿತಕ್ಕ ಎಲ್ಲ ನಮ್ಮ ಸಂಬಂಧಿಕರೇ. ಅದು ಒಂದು ಕನೆಕ್ಷನ್ ನಮ್ಮದು, ನಮ್ಮ ಊರಿನವರೇ ಸಂಬಂಧಿಕರೇ. ಆದ್ದರಿಂದ ಒಂದು ಆತ್ಮೀಯತೆ, ಅದು ಫ್ಯಾಮಿಲಿ ರಿಲೇಷನ್ಶಿಪ್. ಇನ್ನೊಂದು ಆತ್ಮೀಯತೆ ಅಂದರೆ ಯಕ್ಷಗಾನದ್ದು. ಸಣ್ಣಂದರೆ ಈ ಯಕ್ಷಗಾನ ಭಾಳ, ನಾನು ಯಕ್ಷಗಾನ ಪ್ರೇಮಿ. ಬಾಲ್ಯದಿಂದಲೇ ಯಕ್ಷಗಾನಕ್ಕೆ ಹೋಗ್ತಾ ಇದ್ದೆ. ತುಳುನಾಡಿನ ಒಂದು ಮಹಾನ್ ಕಲೆ ಅಂದರೆ ಯಕ್ಷಗಾನ. ಎಷ್ಟೋ ವರ್ಷಗಳ ಹಿಂದೆ ತೊಡಗಿ ಬಂದಂತಹ ಪಾರ್ಥಿಸುಬ್ಬರಿಂದ ಪ್ರಾರಂಭವಾದಂಥ ಈ ಯಕ್ಷಗಾನ, ಅವರ ನೆನಪು ನೆನಪಿಸ್ತೇನೆ ನಾನು ಯಾವಾಗಲೂ. ಯಾಕಂದರೆ ಯಾರು ಇದನ್ನು ಆವೇಶ ಅನ್ವೇಷಣೆ ಮಾಡಿ ಇಂತಹ ಮಹಾನ್ ಕಲೆಗೆ ನಾಂದಿಯಾಗಿದ್ದಾರೋ ಅವರನ್ನು ಸ್ಮರಿಸಲೇಬೇಕು. ಅದರ ಮೇಲೆ ಹಲವಾರು ವರ್ಷ ದಶಕಗಳು, ನೂರಾರು ವರ್ಷಗಳಿಂದ ನಡೆದು ಬಂದಂಥ ಯಕ್ಷಗಾನದ ಹಾದಿ ಅದು. ಇತ್ತೀಚೆಗೆ ಅದನ್ನು ಹಾದಿಯನ್ನು ಒಂದು ಹೊಸ ಡೈರೆಕ್ಷನ್ ನಾವು ಕೊಡ್ತಾ ಇದ್ದೇವೆ. ಒಂದು ಸಂಘಟನಾತ್ಮಕವಾಗಿ ಅದಕ್ಕೆ ಒಂದು ರೂಪರೇಷೆಯನ್ನು ಕೊಟ್ಟು ಆ ಸಂಘಟನೆ ಮುಖಾಂತರ ಎಷ್ಟು ಸಂಘಟನೆ ಗಟ್ಟಿ ಆಗ್ತದೋ, ಬಲಿಷ್ಠವಾಗ್ತದೋ, ಅಷ್ಟೇ ಬಲಿಷ್ಠ ನಮ್ಮ ಯಕ್ಷಗಾನವೂ ಕೂಡ ಅದಕ್ಕೆ ಒಂದು ಪ್ರೋತ್ಸಾಹ, ಅದಕ್ಕೊಂದು ಶಕ್ತಿ ತುಂಬುವಂಥ ಕೆಲಸ ನಮ್ಮ ನಾವು ಎಲ್ಲರೂ ತೊಡಗಿಸಿ ಮಾಡ್ತಾ ಇದ್ದೇವೆ. ಅದಕ್ಕೆ ಮುಖ್ಯ ರೂವಾರಿ ಅಂದರೆ ಸತೀಶ್ ಪಟ್ಲ ಅವರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ಬಹುದೊಡ್ಡದು. ಅವರಿಗೆ ಒಂದು ದೊಡ್ಡ ಒಂದು ಚಪ್ಪಾಳೆ ನೀವು ಹಾಕಲೇಬೇಕು.
ಒಂದು ಸಂಸ್ಥೆ ನಡೆಸುವುದಿದ್ರೆ ಅದು ಸುಲಭದ ಕೆಲಸ ಅಲ್ಲ. It's very very difficult task. ಅಂಥದ್ರಲ್ಲಿ ಇಷ್ಟೊಂದು ಅಂದರೆ ಅವರೊಂದು ಸ್ವಭಾವ, ಒಂದು ಮಹಾನ್ ಕಲೆ ಕಲಾವಿದ, ಮಹಾನ್ ಭಾಗವತರು, ಭಾಳಷ್ಟು ಭಾಗವತರಿದ್ದಾರೆ. ಆದರೆ ಸತೀಶ್ ಪಟ್ಲ ಅವರ ಒಂದು ವಿಷಯವೇ ಬೇರೆ. ಭಾಗವತಿ ಕಲೆ ಅಂತೂ ಇದ್ದೇ ಇದೆ, ಆದರೆ ವೈಯಕ್ತಿಕವಾಗಿ personally he such a super person. ಅಂದರೆ ಒಂದು ಆತ್ಮೀಯತೆ ಎಲ್ಲರಲ್ಲೂ, ಯಾರಲ್ಲೂ ಒಂದು ಇದಿಲ್ಲ, ಒಂದು ಆತ್ಮೀಯತೆ. ಪ್ರತಿ ದಾನಿಗಳನ್ನು, ಇಷ್ಟೆಲ್ಲ ದಾನಿಗಳನ್ನು ಸೇರಿಸಬೇಕಾದ್ರೆ, ದೇಶ ವಿದೇಶಗಳಿಂದ ದಾನಿಗಳನ್ನು ಸೇರಿಸಬೇಕಾದ್ರೆ ಅದು ಅವರ ವಿಶೇಷವಾದ ಒಂದು ಗುಣ. ಸತೀಶ್ರದ್ದು ಒಂದು ಗುಣ ಉಂಟು. ಎಷ್ಟು ಸಣ್ಣ ಪ್ರಾಯದಲ್ಲಿ ಎಷ್ಟೊಂದು ದೊಡ್ಡ ಮಹತ್ತರವಾದ ಸಾಧನೆ ಮಾಡಿದ್ದು ಅದು ಅನಿಸ್ಲಿಕ್ಕೆ ಸಾಧ್ಯ ಇಲ್ಲದಂಥದ್ದು. ಅದಕ್ಕೆ ಮೊದಲು ಏನೋ ಹಿಸ್ಟಾರಿಕಲಿ ಚಾರಿತ್ರಿಕವಾಗಿ ಹೇಳೋದಿದ್ರೆ, ಕಟೀಲ್ ಮೇಳದಲ್ಲಿ ಇದ್ದು ಉತ್ತಮವಾದಂಥ ಭಾಗವತಿಕೆ ಮಾಡ್ತಾ ಇದ್ದವರಿಗೆ ಸಡನ್ಲಿ ಅಲ್ಲಿ ಏನೋ ಒಂದು ಏನು ಹೇಳ್ತೇವೆ ನಾವು, ಕ್ರೈಸಿಸ್, ಕೆಲವು ಸಲ ವಿಷಮ ಪರಿಸ್ಥಿತಿಯಿಂದ ಏನೋ ಅದಕ್ಕೆ ಕಾರಣ ಏನೋ ಇರಬಹುದು, ಅವರನ್ನು ಸ್ವಲ್ಪ ಅವಮಾನಕರವಾದಂತಹ ಪರಿಸ್ಥಿತಿ ಆದಾಗ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ, ಅವರು ಕಟೀಲಿನಲ್ಲಿ ಪ್ರಾರ್ಥನೆ ಮಾಡಿ ಯಾವತ್ತಿನಿಂದ ಇದನ್ನು ತೊಡಗಿಸಿದ್ದಾರೋ ಆ ದೇವಿಯ ಸಂಪೂರ್ಣ ಕೃಪೆ ಅವರಿಗೆ ಇದೆ ಅಂತ ನಾನು ಅನಿಸ್ತೇನೆ. ಆ ದುರ್ಗಾ ಪರಮೇಶ್ವರಿ ಮಾತೆ ಅವರದು. Every crisis leads to something different. ಅದು ನನ್ನ ಜೀವನದಲ್ಲಿ ನಾನು ನೋಡಿದ್ದು. ಎವ್ರಿ ಕ್ರೈಸಿಸ್, ಪ್ರತಿಯೊಂದು ವಿಷಮ ಪರಿಸ್ಥಿತಿ ಬಂದರೆ ಅದು ಏನೋ ಒಂದು ನಮ್ಮ ಡೈರೆಕ್ಷನ್ ಬೇರೆ ಕೊಡಲಿಕ್ಕೆ ಹೋಗ್ತಾ ಇದೆ. ಇಲ್ದಿದ್ರೆ ಕೇವಲ ಒಂದು ಭಾಗವತ ಆಗಿ ಇರ್ತಿತ್ತು, ಅಂಥ ಭಾಗವತರು ಎಷ್ಟೋ ಇದ್ದಾರೆ. ಹಾಗಿರುವಾಗ ಇದೊಂದು ಸಂಘಟನೆ ಕಟ್ಟಿ ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಂಡು ಒಂದು ದೊಡ್ಡ ದೊಡ್ಡ ದಾನಿಗಳನ್ನು ಎಲ್ಲ ಸೇರಿಸಿ, ಇಲ್ಲಿ ನೋಡಿ ಎಲ್ಲ ಎಲ್ಲ ಜನ ಇದ್ದಾರೆ, ಕೆಳಗಿದ್ದವರು ಎಲ್ಲ ದೊಡ್ಡ ದಾನಿಗಳು ಇದ್ದಾರೆ, ಮಹಾ ಭಾಳ ಅವರವರ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದವರು ಎಲ್ಲ ಇದೆ, ನಾವು ಸೇರಿದ್ದೇವೆ. ಇದು ಏನು ಹೇಳ್ತೇವೆ ನಾವು, ನನಗೂ ಇದಕ್ಕೂ ಒಂದು ಸಂಬಂಧ ಏನಂದರೆ, ಈಗಾಗಲೇ ಅವರು ಅಶೋಕ್ ಪಕ್ಳವರು ಭಾಳಷ್ಟು ಹೇಳಿದರು ನನ್ನ ವಿಷಯ. ಸಮಾಜ ಸೇವೆ. ಸಮಾಜ ಸೇವೆ ಅಂದರೆ ನಮ್ಮದು ಒಂದು ಪಾಲಿಸಿ ಏನಿದೆ ಅಂದರೆ, ಇಂಗ್ಲೀಷಲ್ಲಿ ನಾವು ಹೇಳ್ತೇವೆ ಲೀವ್ ಆ್ಯಂಡ್ let live, ಹಿಂದಿಯಲ್ಲಿ ಜಿಯೋ ಅವ್ರ ಜೀನೆದೋ. ಇದು ನನ್ನ ಸಿದ್ಧಾಂತ. Live and let live, Jio ಅವ್ರ ಜೀನೆದೋ. ನಾವು ಬದುಕಬೇಕು, ಇನ್ನೊಬ್ಬರನ್ನು ಬದುಕಲಿಕ್ಕೆ ಬಿಡಬೇಕು. Live and let live. ನಾವು ಬದುಕಬೇಕು, ಇನ್ನೊಬ್ಬರಿಗೆ ನಾವು ಸಹಕಾರ ಮಾಡಿ ಒಂದು ಬದುಕಲಿ ಬಿಡಬೇಕು. ನೆಕ್ಸ್ಟ್ ಸ್ಟೆಪ್ ಎಂಥದ್ದು, ಅವರ ಬದುಕಿಗೆ ನಾವು ಸ್ವಲ್ಪ ಸಹಕಾರ ಮಾಡಿ ಅವರ ಬದುಕನ್ನು ಒಂದಿಷ್ಟು ಒಳ್ಳೆ ರೀತಿಯಲ್ಲಿ ಮಾಡೋದು. ಯಾಕಂದರೆ ಸಮಾಜದಲ್ಲಿ ಬಹಳಷ್ಟು ಜನ ಬಹಳಷ್ಟು ವೇದನೆಯಿಂದ, ಬಹಳಷ್ಟು ಸಾಮಾಜಿಕವಾಗಿ, ಸಾಂಸಾರಿಕವಾಗಿ, ಕೌಟುಂಬಿಕವಾಗಿ ಕಷ್ಟದಲ್ಲಿರುವಂಥ ಜನರು ನಮ್ಮಲ್ಲಿ ನೂರರಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಇದ್ದಾರೆ.
ಪ್ರತಿಯೊಬ್ಬರಿಗೂ ಸಮಸ್ಯೆ ಇದೆ, ಒಂದಲ್ಲ ಒಂದು ಸಮಸ್ಯೆ ಇದೆ. ಅಂಥವರಿಗೆ ನಾವು ಒಂದಿಷ್ಟು ಸಹಕಾರ ಮಾಡಿ ಅವರಿಗೆ ಹೆಲ್ಪ್ ಮಾಡಿ ಮಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ, ವೈಯಕ್ತಿಕವಾಗಿ ಮಾಡ್ತಾ ಇದ್ದೇನೆ, ಸಂಘ ಸಂಸ್ಥೆಗಳ ಮುಖಾಂತರ ಮಾಡ್ತಾ ಇದ್ದೇನೆ. ಯಕ್ಷಧ್ರುವದಲ್ಲಿ ಎರಡು ಮೂರು ವಿಷಯ. ಒಂದು, ಯಕ್ಷಗಾನದಲ್ಲಿರುವಂಥ ಕಷ್ಟ ಸಂಕಷ್ಟದಲ್ಲಿರುವಂಥ ಹಳ್ಳಿ ಹಳ್ಳಿಗಳಲ್ಲಿರುವಂಥ ಕಲಾವಿದರು ಯಾವ ಸಂಕಷ್ಟದಲ್ಲಿದ್ದಾರೋ ಅವರಿಗೆ ಸ್ವಲ್ಪ ಸಹಕಾರ ಮಾಡುವಂಥ ಕೆಲಸ ನಾವು ಮಾಡು ಮಾಡ್ತಾ ಇದ್ದೇವೆ. ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಒಂದು, ನಂದು ತುಳುನಾಡಿನ ಬಗ್ಗೆ ವಿಶೇಷವಾದ ಪ್ರೀತಿ, ಗೌರವ ಇದೆ, ನನಗೆ ಭಕ್ತಿ ಇದೆ. ಯಾಕಂದರೆ ತುಳುನಾಡಿನ ವಿಶೇಷವಾದ ಕಲೆ, ನಾವು ತುಳುನಾಡಿನಲ್ಲಿ ಬೆಳಿಗ್ಗೆ ಹೇಳಿದೆ ನಾನು, ತುಳುನಾಡಿನಲ್ಲಿ ನಾವು ಹುಟ್ಟಿದ್ದೇ ನಾವು ಭಾಗ್ಯ, ಎಂಥದ್ದು ಎಲ್ಲಿ ಇಲ್ಲ ಇಂಥ ಪ್ರದೇಶ. ಇಲ್ಲಿರುವ ಸಮ್ ನಮ್ಮ ದೈವಾರಾಧನೆ ಆಗಿರಲಿ, ಯಕ್ಷಗಾನದಂತಹ ಮಹಾನ್ ಕಲೆ ಆಗಲಿ, ನಾಟಕಗಳಾಗಲಿ, ಹಲವಾರು ಸಾಂಸ್ಕೃತಿಕ ಪಾರಂಪರಿಕವಾದಂತಹ ಏನು ಪದ್ಧತಿಗಳಿದೆಯೋ ಅದು ವಿಶಿಷ್ಟವಾದಂತಹ ಪದ್ಧತಿಗಳು. ನಾವು ನಾವು ಅದಕ್ಕೆ ಈಗ ಸಹಕಾರ ಮಾಡಲೇಬೇಕು. ಅದನ್ ಅಂಥದ್ದನ್ನು ಸಹಕಾರ ಮಾಡಿ ಮೇಲೆ ಎತ್ತುವಂಥ ಕೆಲಸ ನಾವು ಮಾಡಬೇಕು. ಹಾಗೆ ಇನ್ನು ಉದ್ದ ನಾನು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಹಲವಾರು ಜನ ಮಾತಾಡಲಿಕ್ಕಿದ್ದಾರೆ. ಸೊ ನನ್ನ ಸಪೋರ್ಟು ಯಕ್ಷಗಾನ ಧ್ರುವಕ್ಕೆ, ಯಕ್ಷಗಾನಕ್ಕೆ ಸಪೋರ್ಟ್, ತುಳುನಾಡಿನ ಸಂಸ್ಕೃತಿಗೆ ಸಪೋರ್ಟ್, ಮತ್ತು ಸತೀಶ್ನಂತಹ ಮಹಾನ್ ವ್ಯಕ್ತಿಗೆ ಈ ಸಂಘಟನೆಯನ್ನು ಮುಂದೆ ಕೊಂಡೋಗಲಿಕ್ಕೆ ನನ್ನ ಸಹಕಾರ, ಅವರಿಗೆ ಸಪೋರ್ಟು, ಯಕ್ಷಗಾನಕ್ಕೆ ಸಪೋರ್ಟು, ತುಳುನಾಡಿನ ಸಂಸ್ಕೃತಿಗೆ ಸಪೋರ್ಟು, ನಮ್ಮ ಅದ್ ಸನಾತನ ಧರ್ಮದ ಧರ್ಮವನ್ನು ಮೇಲೆತ್ತುವಂತಹ ಹಲವಾರು ಕಾರ್ಯಗಳಿಗೆ ನಾವು ಸಹಕಾರ ನಾನು ಮಾಡ್ತಾ ಇದ್ದೇನೆ. ಕೇವಲ ಸನಾತನ ಸಂಸ್ಕೃತಿಯಲ್ಲ, ಎಲ್ಲರೂ ಎಲ್ರಿಗೂ ಮಾಡ್ತಾ ಇದ್ದೇವೆ. ಯಾಕಂದರೆ ನನ್ನ ಒಂದೇ ಒಂದು ಸಿದ್ಧಾಂತ ಏನಂದರೆ, ಜನತಾ ಸೇವೆಯೇ ಜನಾರ್ದನನ ಸೇವೆ, ಅದು ಮಾಡಬೇಕು ನಾವು. ಜನತಾ ಸೇವೆಯೇ ಜನಾರ್ದನ ಸೇವೆ. ನಾವು ಭಾಳಷ್ಟು ಆ ದೇವಿಯ ನಾನು ಆರಾಧಕ, ಆ ದೇವಿಯ ಒಂದು ರೂಪ ಬಾಲ್ಯದಲ್ಲಿ ಸರಸ್ವತಿಯ ಕೃಪೆ ಆಗಿದ್ದರೆ ಈ ಕಾಲಘಟ್ಟದಲ್ಲಿ ಮಹಾಲಕ್ಷ್ಮಿಯ ಕೃಪೆಯು ಸ್ವಲ್ಪ ಆಗಿದೆ. ಆದ್ದರಿಂದ ಆ ಮಹಾಲಕ್ಷ್ಮಿಯನ್ನು ಒಂದಿಷ್ಟು ಪಟ್ಟಲ ಹಂಚುವ ಕೊಟ್ಟುವಂಥ ಕೆಲಸ ಮಾಡಬೇಕಂತ ನಾನು ಇಂಥ ಯೋಗ್ಯ ವ್ಯಕ್ತಿಯನ್ನು ಆರಿಸಿದ್ದೇನೆ. ಎಂಥ ಯೋಗ್ಯ ವ್ಯಕ್ತಿ? ಸತೀಶ್ ಪಟ್ಲನಂಥ ಯೋಗ್ಯ ವ್ಯಕ್ತಿ. ಅವರ ತೀರ್ಥರೂಪರ ಧನ್ಯರು ನೀವು. ಇಂಥ ಪುತ್ರನನ್ನು ಪಡೆದಿದ್ದೀರಿ. ನಿಮ್ಮ ಇಡೀ ಪರಿವಾರ ಆಶೀರ್ವಾದದಿಂದ ಅವರು ನಡೆಸ್ತಾ ಇದ್ದಾರೆ. ನಿಮ್ಮ ಇಡೀ ಪಟ್ಲ ಫ್ಯಾಮಿಲಿಗೆ ನನ್ನ ಸಂಪೂರ್ಣ ಸಹಕಾರ ಇದೆ. ಯಕ್ಷಧ್ರುವ ಪಟ್ಲಕ್ಕೆ ಸಹಕಾರ ಇದೆ. ನಾನು ಯಾವಾಗಲೂ ಇದ್ದೇನೆ, ಇಷ್ಟರವರೆಗೆ ಮಾಡ್ತಾ ಬಂದಿದ್ದೇನೆ. ಒಂದು ಐದಾರು ವರ್ಷದಿಂದ ನಾನು ಸೇರಿಕೊಂಡು ಬಂದಿದ್ದೇನೆ. ಹತ್ತನೇ ವರ್ಷದ ಈಗಿನ ಈ ದಿನದ ಸಂಭ್ರಮದ ಕಾರ್ಯಕ್ರಮ ಇಷ್ಟೆಲ್ಲ ಜನ ನೀವು ಸೇರಿದ್ದೀರಿ. ದಶಮ ಸಂಭ್ರಮದಲ್ಲಿ ದಶಕೋಟಿಯನ್ನು ಕೂಡಿಸಿದಂಥ ನಮ್ಮ ನನ್ನ ಆತ್ಮೀಯ ಮಿತ್ರರಾದಂಥ ಶಶಿಯಣ್ಣ ಶಶಿಯಣ್ಣ ಕೇನ್ಲೆ ದಶಕೋಟಿ ಸಂಗ್ರಹ ಮಾಡಿದಂಥ, ಅದಕ್ಕೆ ಬೀಜ ಬಿತ್ತಿದಂತಹ ಶಶಿಯಣ್ಣನಿಗೆ ವಿಶೇಷವಾದಂತಹ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ನನ್ನ ಟೀಮಲ್ಲಿ ನಿಮ್ಮಂಥವರು ಸೇರಿದ್ದೀರಿ. ಕೆ ಡಿ ಶೆಟ್ಟರು ಇದ್ದಾರೆ, ನಮ್ಮ ಆತ್ಮೀಯರು, ಹಲವಾರು ದಿವಾಕರ್ ದಿವಾಕರ್ ಶೆಟ್ಟಿ ಇದ್ದಾರೆ, ಅಶೋಕಣ್ಣ ಇದ್ದಾರೆ, ಹಲವಾರು ಹೆಸರು ಹೇಳಲಿಕ್ಕೆ ಹೋದರೆ ದೊಡ್ಡ ಲಿಸ್ಟ್ ಇದೆ. ಅಮೆ ಅಮೆರಿಕದವರಿದ್ದಾರೆ, ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ. So we we have internationalise Yakshagana. ಯಕ್ಷಗಾನವನ್ನು ನಮ್ಮ ತುಳುನಾಡಿನಿಂದ ತಗೊಂಡೋಗಿ ಇಡೀ ಕಾಶ್ಮೀರದವರೆಗೆ ತಗೊಂಡೋಗಿದ್ದೇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಕ್ಷಗಾನವನ್ನು ತಗೊಂಡು ಹೋಗಿದ್ದೇವೆ. ಇದಕ್ಕೆ ಶಕ್ತಿ ತುಂಬುವಂಥ ಕೆಲಸ ನಾವು ಹಿಂದಿನಿಂದ ಮಾಡ್ತಾ ಇದ್ದೇವೆ ಅಷ್ಟೇ. ಇದಕ್ಕೆ ಸತೀಶ್ ಪಟ್ಲನಿಗೆ ನಮ್ಮ ಮುಂದೆಯೂ ಇದರ ಯಾವತ್ತೂ ನಮ್ಮ ಸಹಕಾರ ಇದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಾಗಿ ಮುಕ್ತಾಯ ಮಾಡ್ತೇನೆ. ಆ ದೇವಿ ಆ ದುರ್ಗಾ ಪರಮೇಶ್ವರಿಯ ಕೃಪೆ ನಮಗಿರಲಿ, ಈ ಸಂಸ್ಥೆ ಇನ್ನಷ್ಟು ಬೆಳಗಲಿ ಅಂತ ಹೇಳ್ತಾ ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.